ನಮಸ್ತೆ ಕರ್ನಾಟಕ. ಈಗ ನಾನು ಭವ್ಯವಾದ ದಿವ್ಯವಾದ ಒಂದು ಸಟ್ ಮುಂದೆ ನಿಂತಿದ್ದೀನಿ. ಇದು ಡಿ ಆರ್ ಅಂಬೇಡ್ಕರ್ ವಿಚಾರ ವೇದಿಕೆ ನಿರ್ಮಾಣ ಮಾಡಿರುವಂತಹ ಧರ್ಮಸ್ಥಳ ಹೋಲುವಂತಹ ಒಂದು ಸಟ್ಟಿನಲ್ಲಿ ಇವತ್ತು ನಾನಿದ್ದೀನಿ. ಅಲ್ಲಿ ಧರ್ಮಸ್ಥಳ ದೇವಸ್ಥಾನ ಇದೆ, ಇಲ್ಲಿ ಧರ್ಮಸ್ಥಳ ಹೋಲುವ ಒಂದು ಅದ್ಭುತವಾದ ಸಟ್ಟನ್ನು ಕ್ರಿಯೇಟ್ ಮಾಡಿದ್ರಂತ ಹೇಳ್ಬೋದು. ಬನ್ನಿ, ಆ, ಹೇಗೆ ಇದನ್ನ ಪ್ರಿಪ್ರೇಷನ್ ಮಾಡಿದ್ರು, ಆ, ಹೇಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಧರ್ಮಸ್ಥಳ ಹೋಲುವಂತಹ ಸಟ್ಟನ್ನು ಹೇಗೆ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರು ಅಂತ ಕೇಳ್ಕೊಂಬರೋಣ ಬನ್ನಿ.
ನಮಸ್ತೆ ಕರ್ನಾಟಕ. ಇವಾಗ ನಾನು ವಿಶ್ವನಾಥ ನಾಗೇನಹಳ್ಳಿ ಆರ್ ಟಿ ನಗರಲ್ಲಿ ಇದ್ದೀನಿ. ಭವ್ಯವಾದ ದಿವ್ಯವಾದ ಒಂದು ಅದ್ಭುತವಾಗಿ ಸೆಟ್ ಹಾಕಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ವಿಚಾರ ವೇದಿಕೆಯ ಸಂಘದವರಿದ್ದಾರೆ. ಬನ್ನಿ, ಅವ್ರ ಹತ್ರನ ಕೇಳ್ಕೊಂಬರೋಣ.
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ.
ಓಕೆ.
ನಮ್ಮ ವಿಶ್ವನಾಥ್ ನಾಯಕ್ ಡಾಕ್ಟರ್ ಅಂಬೇಡ್ಕರ್ ಬ- ಸಂಘದಿಂದ ಮಾತಾಡ್ತಾ ಇರೋದು.
ಧರ್ಮಸ್ಥಳ ಹೋಲುವಂತಹ ಒಂದು ಸೆಟ್ ಹಾಕಿದ್ದೀರಾ?
ಹೌದು ಸರ್.
ಎಷ್ಟು ದಿನ ಆಯ್ತು ಅಂತ ಇದನ್ನ ಸೆಟ್ ಹಾಕ್ಬೇಕಾದ್ರೆ?
ಸರ್, ಇದು ಕರೆಕ್ಟ್ ಆಗಿ ಟ್ವೆಂಟಿ ಫೈವ್ ಡೇಸ್ ಆಯ್ತು sir.
Okay.
Twenty five days ಇಂದ ಮಾಡಿದ್ದಾರೆ. ನೈಟ್ ಅಂಡ್ ಡೇ, ನೈಟು ಪಾಪ ಫುಲ್ ಡೇ ಮಾಡಿ, ತಿರ್ಗಾ ಬೆಳಗ್ಗೆವರೆಗೂ ಮಾಡಿ, ಆಮೇಲೆ ಮ- ಒಂದು ಒಂದು ಐದು ಅವರ್ ಮನ್ಗರು. ಪಾಪ ಕೆಲಸ ಕೆಲ್ಸ ಕೆಲಸನ ಬಿಟ್ಟು ಕೆಲಸ ಮಾಡಿದ ಯಾಕೆ ಗೊತ್ತಾ? ಭಗವಂತನ ಕೈ ಆ ಕೆಲಸ ಕೈ ಕೈ ಮೇಲೆ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ದಂಗೆ ಆಯ್ತು ಅವ್ರ್ಗ.
ಓಕೆ.
ಆ ಸ್ವಾಮಿ ನಮ್ಗೆ ಅಷ್ಟು ಪವರ್ ಇದೆ ಧರ್ಮಸ್ಥಳದಲ್ಲಿ. ಆ ಆ ಸ್ವಾಮಿ ಅಲ್ಲಿಂದ ಆಶೀರ್ವಾದ ನಮ್ಮ ಹುಡುಗರು ಕೊಟ್ಟಿದ್ದಾರೆ. ನಾವು ಸರ್, ನಾವಿದು ತುಂಬಾ ವರ್ಷದಿಂದ ಸರ್, ಇದು ತುಂಬಾ ವರ್ಷದಿಂದ ಹೇಳಕ್ಕಾಗಲ್ಲ.
ಅಂದ್ರೆ ಎಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ಕೊಂಡ್ ಬರ್ತಿದ್ದೀರಾ ಅಂತ?
ಯಾಕೆ ಗೊತ್ತಾ? ನಮ್ಮ ಹಟ್ಟಿಯಲ್ಲಿ ಹಿರಿಕರು ಅವತ್ತಿಂದ ಮಾಡಿದ್ದಾರೆ. ಅದನ್ನ ನಾವು ಮಾಡ್ಕೊಂಬಂದ್ರೆ ಅದು ಎಷ್ಟು ವರ್ಷ ಅಂತ ಹೇಳಕ್ಕಾಗಲ್ಲ. ನಾವು ಹುಡುಗರು ನಾವು ಮಾಡ್ತಾ ಇದ್ದೀವಿ, ಅವತ್ತಿಂದ ಮಾಡ್ತಾ ಇನ್ನ ವರ್ಷ ವರ್ಷ ಇನ್ನು ಚೆನ್ನಾಗಿ ಮಾಡ್ತಾನೆ ಇರ್ತೀವಿ ಹೊರತು ಕಮ್ಮಿ ಮಾಡ್ತಾ ಇಲ್ಲ. ಅದರಿಂದ ಎಲ್ಲಾ ಹುಡುಗರು ಅಷ್ಟೇ, ಯಾರ ಹೆಸರು ಹೇಳಕ್ಕಾಗಲ್ಲ ಇಲ್ಲಿ. ಇವಾಗ ನಾವೇ ದೊಡ್ಡ ಅಂತ ಹೇಳಕ್ಕಾಗಲ್ಲ. ಎಲ್ಲ ಪ್ರತಿಯೊಂದು ಹುಡುಗರು ಪಾಪ ಮನೆಯಲ್ಲಿ ನಮ್ಮ ಹಟ್ಟಿಯಲ್ಲಿ ಎಷ್ಟು ಮನೆ ಇದೆ ಅಷ್ಟು ಮನೆಯಲ್ಲಿನೂ ಪ್ರತಿಯೊಬ್ರು ಮನೇಲಿ ಇಬ್ರು ಮೂರು ಹುಡುಗರು ಸೇರಿ ನೈಟ್ ಅಂಡ್ ಕೆಲಸ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್. ಅದ್ರ ಮೇಲೆ ನಿಮ್ಮಿದು ಯಾಕೆ ಗೊತ್ತಾ, ನೀವು ಓಕೆ ಮಾಡ್ಬೇಕು, ಹೇಗಿದೆ ಅಂತ ಚೆನ್ನಾಗಿ ನೀವು ಕೊಡ್ಬೇಕು.
ಓಕೆ.
ನಮ್ಮ ಇಷ್ಟ ನಮ್ಮ ಮನಸ್ಸಲ್ಲಿ ಹೇಳ್ಬಿಟ್ಟಿದ್ರಿ. ಅದರಲ್ಲಿ ಮೇನ್ ಹೇಳ್ತಾ ಇಲ್ಲ, ಡಿ ಮುನಿರಾಮ ಅಧ್ಯಕ್ಷತೆಯಲ್ಲಿ ಅವರು ತುಂಬಾ ನಮ್ಗೆ ಎಷ್ಟು ಪ್ರೋತ್ಸಾಹ ಕೊಟ್ರು ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಕೊಟ್ಟಿದ್ದಾರೆ. ಯಾರು ಮತ್ತೆ ನಮ್ಮ ಹಟ್ಟಿಯಲ್ಲಿ ಹಿರಿಕರು ಇದ್ದಾರೆ, ಮುನಿಯಪ್ಪ ಅವರು, ನಾರಾಯಣಪ್ಪ, ಮುನಿಯಣ್ಣ ಎಲ್ಲಾರು ಇದ್ದಾರೆ. ಅವ್ರು ಪ್ರತಿ ವರ್ಷನೂ ನಮ್ಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಗೊತ್ತಾ, ಏ ಮಾಡ್ರ ಹುಡುಗರು ಚೆನ್ನಾಗಿದ್ರೆ ದೇವರು ನಮ್ಗೆ ಸವದತ್ತಿ ನಮ್ಮ ಮುನೇಶ್ವರ ಚೆನ್ನಾಗಿದ್ ಮಾಡ್ತಾರೆ ಅಷ್ಟೇ ಹೇಳೋದು.
ಓಕೆ ಸರ್, ನೀವ್ ಹೇಳಿ, ಆ, ಧರ್ಮಸ್ಥಳ ಹೋಲುವಂತಹ ಒಂದೇನು ಒಂದು ಸೆಟ್ ಹಾಕಿದ್ದೀರಾ. ಆ, ಧರ್ಮಸ್ಥಳ ಈಗ ಆಲ್ರೆಡಿ ತುಂಬಾ ಒಂದು ಕಾಂಟ್ರವರ್ಸಿಯಲ್ ಇದೆ. ಇದೇ ಸೆಟ್ ಯಾಕೆ ಹಾಕ್ಬೇಕು ಅಂತ ಅನಿಸ್ತು ಅಂತ?
ಸರ್, ಧರ್ಮಸ್ಥಳ ಅನ್ನೋದು ಕ್ಷೇತ್ರ ಅನ್ನೋದು ಇವಾಗಲ್ಲ, ಪುರಾತನ ಕಾಲದಿಂದನೂ ಅದು ಒಂದು ಜಾಗ ಅನ್ನೋದು ಧರ್ಮ ಒಂದು ಉಳಿದಿದೆ ಅಂದ್ರೆ ಆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇವತ್ತು ಇದೆ. ಅಂಥದಕ್ಕೆ ಯಾರು ಕೆಟ್ಟು ಒಂದು ಇದು ಮಾಡೋಕ್ಕೆ ಹೊರಟಿದ್ರು. ಸೊ ಹಂಗಾಗಿ ಅದು ಪ್ರತಿದಿನ ಟಿವಿಗಳಲ್ಲಿ ಮೊಬೈಲ್ಗಳಲ್ಲಿ ನೋಡಿ ನೋಡಿ ಸಾಕಾಯ್ತು. ಯಾರೋ ಒಬ್ಬ ಮಾಸ್ಕ್ ಮ್ಯಾನ್ ಬಂದ, ಇನ್ನೊಬ್ಬ ಇನ್ನೇನೋ ಬಂದ್ರು, ಎಲ್ಲೆಲ್ಲೋ ಹುಡ್ಕದ ಜಾಗ ಹುಡ್ಕಿದ್ರೆ ಎಲ್ಲಿ ಏನು ಸಿಗ್ಲಿಲ್ಲ.
ಹೌದು.
ಯಾಕೆಂತಂದ್ರೆ ಅದೆಲ್ಲ ಕಟ್ಟುಕತೆ. ಅವನು ಕೇಳಿದಕ್ಕೆ ಏನೇನೋ ಹೇಳಿ ಏನೇನೋ ಮಾಡಿ ಇವತ್ತು ಸತ್ಯ ಅನ್ನೋದು ಉಳ್ಕೊಂಡಿದೆ.
ಹೌದು.
ಅದನ್ನ ಎಲ್ಲ ಹುಡುಗರೆಲ್ಲ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಕುತ್ಕೊಂಡು ಮಾತಾಡಿ, ಇಲ್ಲ ಈ ಸರಿ ನಾವು ಆ ದೇವಸ್ಥಾನ ಯಾವ ರೀತಿ ಇದೆ ಅದೇ ತೀರಿ ಮಾಡೋಣ ಅಂತ ಅಂದ್ಬಿಟ್ಟು ಹುಡುಗರೆಲ್ಲ ಸಮ ಇದ್ ಮಾಡಿ ಮಾತಾಡ್ಕೊಂಡು ಈ ಸೆಟ್ ಹಾಕೋದಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಬಹಳ ಕಷ್ಟ ಅಂತಂದ್ರೆ ಹುಡುಗರು ನೈಟ್ ಅಂಡ್ ಡೇ ಕಷ್ಟಪಟ್ಟಿದ್ದಾರೆ. ಒಂದೊಂದು ನಿದ್ದೆ ಒಂದೊಂದು ಅವರ್ ನಿದ್ದೆ ಗೆಟ್ಟಿ ಕೆಲಸ ಮಾಡಿದ್ದಾರೆ. ಇವತ್ತು ಇದೇ ವರ್ಷ ಅಲ್ಲ, ಇವತ್ತು ಈ ಅಂದ್ರೆ ಇನ್ನೊಂದು ವರ್ಷಕ್ಕೆ ಇನ್ನೂ ಒಂಥರ ಬೇರೆ ತರ ಮಾಡ್ತಾರೆ.
ಹೌದು.
ದೇವಿ ಅನುಗ್ರಹ ಸರ್ ನಮ್ಗೆ ನಮ್ಮ
ಈ ಒಂದು ನಾಗೇನಹಳ್ಳಿ ವಿಶ್ವನಾಥ ನಾಗೇನಹಳ್ಳಿ ಗ್ರಾಮದಲ್ಲಿ ಈ ನಮ್ಮ ಅಂಬೇಡ್ಕರ್ ಸಂಘದವರು ಇದೇ ಅಲ್ಲ, ಪ್ರತಿ ವರ್ಷ ಒಂದೊಂದ್ ತರ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದಾರೆ. ಸೊ ಅವ್ರೆಲ್ಲಾರ್ಗು ದೇವರು ಆಯರ್ ಆಯುಸ್ಸು, ಆರೋಗ್ಯ, ಆ, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ.
Thank you sir.
ಏನಂದ್ರೆ ಹುಡುಗರು ತುಂಬಾ ಜನ ಒಂದು ತಿಂಗಳು ಒಂದು ತಿಂಗಳಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ಬೇರೆ ಯಾರು ಬಂದಿಲ್ಲ, ಎಲ್ಲ ನಮ್ಮಟ್ಟಿಯಿಂದ ನಮ್ಮಟ್ಟಿ ಹುಡುಗರಿಂದಾನೆ ಎಲ್ಲ ಕಷ್ಟಪಟ್ಟು ನೈಟ್ ಅಂಡ್ ಡೇ ಕಷ್ಟಪಟ್ಟು ಇಲ್ಲಿವರೆಗೂ ಇಲ್ಲಿವರೆಗೂ ತಂದಿದ್ದಾರೆ. ದೇವ್ರ ಆಶೀರ್ವಾದ, ನಾವೆಲ್ಲ ನಾವ್ ಹೇಳಕ್ಕಾಗಲ್ಲ. ದೇವ್ರಗ ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಕೊಟ್ಟಿದ್ದಾರೆ ಅವ್ರಿಗ, ಚೆನ್ನಾಗಿರೋ ಕಿನ್ನ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ಇದೇ ರೀತಿ ಮಾಡ್ಬೇಕಾದ್ರೆ ಹುಡುಗರು ಪ್ರೋತ್ಸಾಹ ಇದೆ. ನಮ್ಮ ಸವದತ್ತಿ ಯಲ್ಲಮ್ಮ ಮತ್ತೆ ನಮ್ಮ ಮುನೇಶ್ವರ ಅವ್ರ ದಯಿಂದ ಮತ್ತೆ ನಮ್ಮ ದೊಡ್ಡ ಹಿರಿ ಹಿರಿಕರು, ನಮ್ಮ ನಾಗಿನಹಳ್ಳಿ ಹಿರಿಕರು ಮತ್ತೆ ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಎಲ್ಲ ತುಂಬಾ ಪ್ರೋತ್ಸಾಹ ಕೊಟ್ಟು ನಮ್ಮ ಹುಡುಗರೆಲ್ಲ ನಿದ್ದೆ ಕೆಟ್ಟ ಯಾರ ಹೆಸರು ಹೇಳಕ್ಕಾಗಲ್ಲ, ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದಾರೆ. ಅವ್ರ ಬಗ್ಗೆ ನಾವು ಪಾಪ ಹೇಳಕ್ಕಾಗಲ್ಲ. ಅವ್ರಿಗ ಫಸ್ಟ್ ದೇವರು ಚೆನ್ನಾಗಿ ಇಕ್ಲಿ ಅವ್ರು, ಯಾಕಂದ್ರೆ ಇಷ್ಟು ಕಷ್ಟಪಟ್ಟರೆ ಭಗವಂತ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ಇದು ಮಾಡಿದಂಗ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲಾರು ಚೆನ್ನಾಗಿರ್ಲಿ ಅಂತ ನಾವು ಆಶೀರ್ವಾದ ಮಾಡ್ಕೊಂತ ಇದ್ದೀವಿ. ಆಮೇಲೆ ನಮ್ಮ ಈ ಇದಕ್ಕೆಲ್ಲ ತುಂಬಾ ಪ್ರೋತ್ಸಾಹ ಕೊಟ್ಟರು ಅನ್ನೋದಕ್ಕೆ ಕೇಳಿದ್ರೆ ನಮ್ಮ ಡಿ ಮುನ್ರಾಮ್ ಅಂತ ಇದ್ದಾರೆ ವಾರ್ಡ್ ಅಧ್ಯಕ್ಷರು, ಅವರು ಅವರ ಅಧ್ಯಕ್ಷತೆಯಲ್ಲಿ ತುಂಬಾ ನಮ್ಗೆ ಅವರು ತುಂಬಾ ಇದು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ತುಂಬಾ ಇದೆ. ಅವರು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅವ್ರ ಅಧ್ಯಕ್ಷತೆಯಲ್ಲಿ. ಮತ್ತೆ ನಮ್ಮ ದೇವಿ, ನಮ್ಮ ಯಲ್ಲಮ್ಮ ದೇವಿ ಮತ್ತೆ ಮುನೇಶ್ವರ ದೇವಿಯಿಂದ ಎಲ್ಲರೂ ಆ ಹುಡುಗರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರು. ಪಾಪ ನೈಟ್ ಅಂಡ್ ಯಾರು ಮನೆಯಲ್ಲಿ ಇದು ಮಾಡ್ತಾರಲ್ಲ, ಎಲ್ಲ ಬಂದು ನೈಟ್ ಅಂಡ್ ಕೆಲಸ ಮಾಡಿ ಇಲ್ಲೇ ಅಡಿಗೆ ಮಾಡ್ಕೊಂಡು ಟೀ ಕಾಫಿ ಕೆಲಸ ಮಾಡ್ಕೊಂಡು ಎಲ್ಲ ಅವ್ರವ್ರ ಸ್ವಂತ ದುಡ್ಡಲ್ಲಿ ಮಾಡ್ಕೊಂಡು ಎಲ್ಲ ಮಾಡಿದಿರಿ.
ಬ್ರೋ ಹೇಳಿ, ಈ ನೀವು ಯಾವ ತರ ಒಂದು ಪ್ಲಾನಿಂಗ್ ಹಾಕೊಂಡ್ರಿ? ಯಾಕಂದ್ರೆ ಯಾಕಂದ್ರೆ ಯಾವುದೇ ಒಂದು ಸೆಟ್ ಹಾಕ್ಬೇಕು ಅಂತಂದ್ರೆ ಅದಕ್ಕೆ ತುಂಬಾ ಪ್ಲಾನಿಂಗ್ ಅಂತ ಇದ್ದೇ ಇರುತ್ತೆ. ನೀವು ಇಷ್ಟೊಂದು ಅದ್ಭುತವಾಗಿ ಸೆಟ್ ಹಾಕಿದ್ರ ಅಂತಂದ್ರೆ ಯಾವ ತರ ಫಸ್ಟ್ ನೀವು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ಸೊ ನಾವಿದು ಪ್ರಿಪ್ರೇಷನ್ ಅಂತ ಏನು ಪ್ರಿಪೇರ್ ಆಗಿರ್ಲಿಲ್ಲ. ಮುಂಚೆ ಒಂದು ಥಾಟ್ ಇತ್ತು ಅಷ್ಟೇ, ಇಬ್ರು ಮಾತಾಡ್ಕೊಂಡಾಗ ಈ ತರ ಮಾಡೋಣ ಅಂತ ಹೇಳಿದ್ರು.
ಹಾ.
ಸೊ ಒಂದು ಥಾಟ್ ಹೋಗಿ ಈ ತರ ಇಷ್ಟು ದೊಡ್ಡ ಪ್ರೊಸೆಸ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಹುಡುಗರು ನಮ್ಮ ಹುಡುಗರು ಅಷ್ಟೇ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ನಾವ್ ಏನ್ ಜಸ್ಟ್ ಪ್ಲಾನ್ ಹಾಕಿರ್ಬೋದು ಇಲ್ಲ ಪ್ಲಾನ್ ಮಾಡಿರ್ಬೋದು, ಬಿಟ್ರೆ ನೈಟ್ ಅಂಡ್ ಡೇ ನಮ್ ಜೊತೆ ನಿಂತು ನಮ್ಗೆ ಸಪೋರ್ಟ್ ಕೊಟ್ಟು ನಮ್ ಕೈಲಿ ಆಗುತ್ತೆ ಅಂತ ಪ್ರೂವ್ ಮಾಡಿದ್ದು ಎಲ್ಲ ನಮ್ಮ ಹುಡುಗರು. ಎಲ್ಲ ಪ್ರತಿಯೊಬ್ರು ಇಲ್ಲಿ ಯಾರು ನಿಂತಿದ್ರೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಅಣ್ಣ ಕೂಡ ಆಗಿರ್ಬೋದು, ಮತ್ತೆ ರವಿ ಅಣ್ಣ ಅಂತ ಇದ್ದಾರೆ, ಅವ್ರು ಕೂಡ, ಕುಮಾರ್ ಅಣ್ಣ ಅಂತ ಇದ್ದಾರೆ, ಎಲ್ಲರೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಏನ್ ಇಂಥ ಐಟಮ್ ಬೇಕು ಅಂದ್ರೆ ಇದು ಕಮ್ಮಿ ಮಾಡಿಲ್ಲ. ಪ್ರತಿಯೊಂದು ಏನ್ ಬೇಕು, ಯಾವ ಟೈಮ್ಗೆ ನಮ್ಗೆ ಕುಡಿಯೋಕೆ ಹಾಲಾಗಿರ್ಬೋದು, ಟೀ ಕಾಫಿ ಮಧ್ಯರಾತ್ರಿ ಆಗಿರ್ಬೋದು, ಏನೇ ಒಂದಾಗಿದ್ರು ಅವ್ರ ಜೊತೆಯಲ್ಲಿ ಇದ್ದು ನಮಗ್ ಸಪೋರ್ಟ್ ಮಾಡಿ ಅದಕ್ಕೆ ಇವತ್ತು ನಾವು ಇದನ್ನ ಮಾಡೋದಕ್ಕಾಯ್ತು. ಅಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಹುಡುಗರು ಎಲ್ಲರೂ ಆಗಿರ್ಬೋದು, ಪ್ರತಿಯೊಬ್ರು ಕಷ್ಟಪಟ್ಟಿದ್ದಾರೆ ನೈಟ್ ಅಂಡ್ ಡೇ. ಇನ್ನೇನು ಎಕ್ಸಾಕ್ಟ್ ಪ್ಲಾನಿಂಗ್ ಅಂತ ಏನಿರಲಿಲ್ಲ, ಬಟ್ ಒಂದು ಥಾಟ್ ಇತ್ತು ಮಾಡ್ಬೇಕು ಅನ್ನೋದು. ಪ್ರತಿ ವರ್ಷನೂ ಇದಕ್ಕಿಂತ ಜರ ಜ- ಜೋರಾಗೆ ಮಾಡ್ತೀವಿ, ಪ್ರತಿ ವರ್ಷನೂ ಮಾಡಿದೀವಿ. ಈ ವರ್ಷ ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ಬೇಕು ಅನ್ನೋದಿತ್ತು, ಸೊ ಟ್ರೈ ಮಾಡಿ ಈ ರೀತಿ ಬಂದಿದೆ.
ಅದೇ ಅದೇ ಈಗ ಏನಪ್ಪಾ ಅಂತಂದ್ರೆ ಆ ಏನೊಂದು ಧರ್ಮಸ್ಥಳ ಮಂಜುನಾಥ ಪ್ಲೇಸ್ ಇದೆ, ಅದೇ ತರ ನೀವು ಅದೇ ಜಾಗದಲ್ಲಿ ಗಣೇಶನ್ ಕೂರ್ಸಿದೀರಾ, ಓಕೆನಾ?
ಹೌದು ಹೌದು.
ಇದನ್ನ ಯಾವ ತರ ಯಾವ ತರ ಒಂದು ಥಿಂಕ್ ಮಾಡಿದ್ರಿ, ಇಲ್ಲ ನಾವು ಇಲ್ಲೇ ಅದೇ ಒಂದು ಮಂಜುನಾಥ ಪ್ಲೇಸ್ ಅಲ್ಲಿ ಗಣೇಶನ್ ಇಡ್ಬೇಕು ಅಂತ ಯಾವ ತರ ಅನಿಸ್ತು ಅಂತ?
ಸೊ ಇನಿಷಿಯಲಿ ನಮಗೂ ಸ್ವಲ್ಪ ಭಯ ಇತ್ತು, ಜಾಗ ಚಿಕ್ಕದಿದೆ, ಈ ಜಾಗಕ್ಕೆ ಅದು ಸೆಟ್ ಆಗುತ್ತೋ ಏನೋ ಅಂತ ಒಂದು ಭಯ ಇತ್ತು. ಬಟ್ ಕೆಲಸ ಮಾಡ್ತಾ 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 ಆ ದೇವ್ರೇ ಆ ಕೆಲಸ ಮಾಡಿಸ್ಕೊಂಡ್ಬಿಟ್ಟಿದ್ದಾನೆ ಆ ಜಾಗಕ್ಕೆ. ನಮ್ಗೆ ಇವಾಗ ಶಾಕ್ ಆಗ್ತಾ ಇದೆ, ಓ ಈ ಜಾಗದಲ್ಲಿ ಸೆಟ್ ಆಗಿದ್ಯಾ ಅಂತ ನೋಡಿದ್ರೆ ನಮ್ಗೆ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಇವಾಗ ನಮ್ಗೆ ಖುಷಿ ಇದೆ. ಸೊ ಈ ತರ ಮಾಡ್ತಾ ಮಾಡ್ತಾ ಹಂಗೆ ಆ ದೇವ್ರಿಗೆ ಆ ಅದೇನ್ ಬೇಕೋ ಆ ದೇವ್ರೇ ತಗೊಂಡ್ಬಿಡ್ತಾನೆ ಆ ಜಾಗಕ್ಕೆ.
ಓಕೆ ಓಕೆ ಸರ್ ಹೇಳಿ, ಸೆಟ್ ಅಂತೂ ಅದ್ಭುತವಾಗಿ ಬಂದಿದೆ. ಬಂದಿರೋರು ಎಲ್ಲರೂ ಕೂಡ ವಾವ್ ಅನ್ನೋ ಲೆವೆಲ್ಗೆ ನೀವು ಸೆಟ್ ಕ್ರಿಯೇಟ್ ಮಾಡಿದೀರಾ, ಹೇಗಿತ್ತು ಅಂತ?
ಸರ್, ಇದು ಮಾಡ್ಬೇಕಾದ್ರೆ ಹುಡುಗರಿಗೆ ಒಂದು ಎದೆಯಲ್ಲಿ ಕುತೂಹಲ ಇತ್ತು, ಇದು ಮಾಡ್ರೆ ಸಕ್ಸಸ್ ಆಗತ್ತಿಲ್ಲ ಅಂತ.
ಹ್ಮ್
ಇವಾಗ ಈ ಕ್ರೌಡ್ ನೋಡ್ತೀರಾ, ನಿಮ್ಗೆ ಅನ್ಸುತ್ತೆ ಎಲ್ಲಿವರೆಗೂ ರೀಚ್ ಆಗಿದೆ ಅಂತ. ಆಲ್ಮೋಸ್ಟ್ ಹೆಬ್ಬಾಳ, ಗುಟ್ಟಳ್ಳಿ, ಗುಡ್ದಳ್ಳಿ, ಈ ಕಡೆ ಕನಕನಗರ, ಸುಲ್ತಾನ್ ಪಾಳ್ಯ ಆ ಕಡೆಯಿಂದ ಜನ ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ. ಎಲ್ಲರೂ ಖುಷಿ ಪಡ್ತಾ ಇದಾರೆ.
ಹೌದು,
ಆಗ ದೇವರು ಎಲ್ರಿಗೂ ಇದೇ ತರ ಶಕ್ತಿ ಕೊಡ್ಲಿ, ಮುಂದಿನ ವರ್ಷ ಇದೇ ತರ ಒಂದೊಂದೇ ಸ್ಟೆಪ್ ಮುಂದಕ್ಕೆ ಹೋಗ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ತೀನಿ.
thank you bro.
Thank you so much.
ಹೇಳಿ, ಇವಾಗ ಸೆಟ್ ಹಾಕಿದ್ರಲ್ವಾ, ಇದು ಯಾವ್ದ್ರಲ್ಲಿ ಸೆಟ್ ಹಾಕಿದಿರಾ ಅಂತ?
ಬ್ರದರ್, ಆಕ್ಚುಲ್ ಬಂದು ಫುಲ್ ಹ್ಯಾಂಡ್ ಮೇಡ್ ಮಾಡಿರೋದು.
ಹ್ಮ್
ಸೊ ಆಚೆಕಡೆಯಿಂದ ಆರ್ಟಿಸ್ಟ್ಗಳಾಗ್ಲಿ ಇಂಜಿನಿಯರ್ ಆಗಲಿ ಯಾರನ್ನೂ ಕರ್ಸಿಲ್ಲ.
ಓಕೆ
ಸೊ ನಮ್ಮ ನಮ್ಮ ಹುಡುಗರಲ್ಲೇ ಎಲ್ಲಾರು ಇದನ್ನ ಐಡಿಯಾಗಳು ಮಾಡಿ ಒಂದಲ್ಲ ಒಂದು ಆಲ್ಟರ್ನೇಟ್ ಇದು ಮಾಡಿ ಅದು ಇದಕ್ಕೆ ಸಕ್ಸಸ್ ಆಗಿರೋದು. ಸೊ ಬಂದು ಕಾರ್ಪೆಂಟರ್ ನಾವೇ, ಸ್ಟೇಜ್ ಇಂದ ಹಿಡ್ದು ಸೆಟ್ ವರ್ಕ್ ಇಂದ ಪೇಂಟಿಂಗ್ ಇಂದ ಹಿಡ್ದು ಎಲ್ಲ ನಮ್ಮ ಟೀಮೇ ಮಾಡಿರೋದು. ಸೊ ಆಚೆಕಡೆಯಿಂದ ನಾವು ಯಾರನ್ನ ಕರ್ಸ್ಕೊಂಡು ಮಾಡಿರೋದೆಲ್ಲ ಏನಿಲ್ಲ. ಸೊ ಎಲ್ಲ ನಮ್ಮ ಹಾರ್ಡ್ ವರ್ಕ್ ಅದು.
ಓಕೆ ಅಮ್ಮ, ಇವಾಗ ಧರ್ಮಸ್ಥಳ ಏನಿದೆ ಅದೇ ತರ ಸೆಟ್ ಹಾಕ್ಬಿಟ್ಟು ಗಣೇಶನ್ ಕೂರ್ಸಿದ್ದಾರೆ.
ಹೌದು.
ನಿಮ್ಗೆ ಎಷ್ಟು ಖುಷಿ ಆಯ್ತು ಈ ತರ ಒಂದು ಇಲ್ಲೇ ಧರ್ಮಸ್ಥಳ ಮಂಜುನಾಥ ನೋಡ್ದಂಗ ಆಗ್ತಿದ್ಯಾ ಅಥವಾ ಹೇಗೆ ಅಂತ?
ಹೌದು ಸರ್, ಅಲ್ಲಿಂದ ಎಂಟ್ರೆನ್ಸ್ ಇಂದ ನೋಡಿದ್ರೆ ನಮ್ಗೆ ಇಲ್ಲೇ ಎಲ್ಲೋ ಧರ್ಮಸ್ಥಳ ಇದೆ ಏನೋ ಅನ್ಸುತ್ತೆ ನಮ್ಗೆ. ಸೊ ಒಳಗಡೆ ಬಂದ್ ನೋಡ್ದಾಗ ತುಂಬಾ ಖುಷಿ ಆಯ್ತು. ನಮ್ ಹುಡುಗರೆಲ್ಲ ಸೇರ್ಕೊಂಡು ಇಷ್ಟೆಲ್ಲ ಮಾಡಿದಾರಲ್ಲ, ತುಂಬಾ ಖುಷಿ ಆಯ್ತು. ಇನ್ನೂ ಬೆಳೀಲಿ ಅಂತ ನಾವು ಹಾರೈಸ್ತೀವಿ ಸರ್ ಎಲ್ಲರೂ.
ಓಕೆ, thank you ಮಾ.
Thank you.
ಇವಾಗ ಒಂದು ಸೇಮ್ ಒಂದು ಧರ್ಮಸ್ಥಳ ಅಂತಾನೆ ಅನ್ಕೊಂಬಂದ್ರ ಅಥವಾ ಹೇಗೆ ಅಂತ?
ಹೌದು, ನಾವು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಅದಕ್ಕೆ ರೀಚ್ ಆಗಿದೆ.
ಓಕೆ
ತುಂಬಾ ಚೆನ್ನಾಗಿದೆ. ಕು- ಅಂದ್ರೆ ಬರ್ತಿದೆ, ಮೈ ಜುಮ್ ಅನ್ಸುತ್ತೆ. ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀರಿ, ಆ ಎಂಟ್ರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಓಕೆ ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಯಾವಾಗ ಹೋಗಿದ್ದು ಅಂತ ನೀವು?
ನಾವು ಆ ನವೆಂಬರ್ ಅಲ್ಲಿ ಇಲ್ಲ ಇಲ್ಲ ನವೆಂಬರ್ ಅಲ್ಲಿ ಹೋಗಿದ್ವಿ.
ಒನ್ ಓಕೆ, ಅಂದ್ರೆ ಈಗ ಅಲ್ಲಿಗೆ ಅಲ್ಲಿಗೆ ಹೋಗೋ ಬದಲು ಇಲ್ಲೇ ನೋಡ್ತಿದ್ದೀರಾ.
ಹೋಗಿದ್ವಿ. ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ವಿ, ಇದು ಸೆಕೆಂಡ್ ಟೈಮ್ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ.
ಓಕೆ, thank you ma'am.
ತುಂಬಾ ಚೆನ್ನಾಗಿದೆ.
Hi, ಏನ್ ನಿಮ್ಮ ಹೆಸರು?
ಚಿರಾಗ್.
ಓಕೆ, ಗಣೇಶ ನೋಡ್ದ ಇವಾಗ ಖುಷಿ ಆಯ್ತಾ?
ಹ್ಮ್.
ಹಾ, ಏನ್ ಅನಿಸ್ತು?
ಹ್ಮ್, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತಾ? ಹಾಯ್, ಏನ್ ನಿಮ್ಮ ಹೆಸರು?
ತರುಣ್ ಸಾಗರ್.
ಓಕೆ, ಈ ಸೆಟ್ ಎಲ್ಲ ನೋಡಿ ಏನ್ ಅನಿಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಸರ್ ಹೇಳಿ, ಈಗ ಧರ್ಮಸ್ಥಳ ಹೋಲುವಂತಹ ಒಂದು ಸೆಟ್ ಹಾಕ್ಬಿಟ್ಟು ಗಣೇಶನ್ ಕೂರ್ಸಿದ್ದಾರೆ, ಆ, ಹೇಗಿದೆ?
ಹೇಳಿ. ಹೌದು, ತುಂಬಾ ಅದ್ಭುತವಾಗಿ ತುಂಬಾ ಅದ್ಭುತವಾಗಿದೆ. ಧರ್ಮೋ ರಕ್ಷ ರಕ್ಷಿತಃ ಅಂತ ಒಂದು ಸ್ಲೋಗನ್ ಏನ್ ಹಾಕಿದ್ರ ತುಂಬಾ ಹೋಲುವಂತದ್ದು. ಈಗ ನಡೀತಾ ಇರೋ ಬೆಳವಣಿಗೆಗಳಿಗೆ ಇದು ತುಂಬಾ ಸೂಕ್ತವಾಗಿದೆ. ತುಂಬಾ ವೇದಿಕೆ ಸಜ್ಜಾಗಿದೆ, ಧರ್ಮಸ್ಥಳಕ್ಕೆ ಹೋದಾಗಿದೆ. ದೇವರು ತುಂಬಾ ಚೆನ್ನಾಗಿದೆ. ಒಳಗೆ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಗಣೇಶನ್ ಕೂತಿರೋದು ನೋಡ್ತಾ ಇದ್ರೆ ಮಂಜುನಾಥನ್ನೇ ನೋಡಿದಷ್ಟು ಭಾವನೆ ಉಕ್ಕಿ ಬರ್ತಾ ಇದೆ.
ಓಕೆ.